ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ಈ ವರ್ಷದ ಅಂದರೆ two zero twenty five NEET exams ಬರೆದು ರಿಸಲ್ಟ್ನ ವೆಯ್ಟ್ ಮಾಡ್ತಿರೋ ವಿದ್ಯಾರ್ಥಿಗಳಿಗೆ ಹಾಗೆ ಈ ವರ್ಷದ ಎಲ್ಲ ವೈದ್ಯಕೀಯ ಕೋರ್ಸಿನ ವಿದ್ಯಾರ್ಥಿಗಳಿಗೆ really it is a good news. Breaking news, good news, whatever, medical ವಿದ್ಯಾರ್ಥಿಗಳಿಗೆ ಇದೊಂದು ಗುಡ್ ನ್ಯೂಸ್. ವೈದ್ಯಕೀಯ ಕೋರ್ಸುಗಳ ಶುಲ್ಕವನ್ನು ಹೆಚ್ಚು ಮಾಡಬೇಕು ಅಂತ ಹೇಳಿ ಶೇಕಡ ಅದು ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದು. ಇದರ ಬಗ್ಗೆ ಸರ್ಕಾರ ವೆರಿಫಿಕೇಷನ್ ಮಾಡಿ ಈ ವರ್ಷದ ವೈದ್ಯಕೀಯ ಕೋರ್ಸುಗಳ ಶುಲ್ಕವನ್ನು ಜಾಸ್ತಿ ಮಾಡ್ತಾ ಇಲ್ಲ. ಲಾಸ್ಟ್ ಇಯರ್ ಸಹ ಪ್ರೈವೇಟ್ ಕಾಲೇಜಸ್ಗಳು ಫೀಸನ್ನು ಹೆಚ್ಚಳ ಮಾಡಬೇಕು ಅಂತ ಕೇಳ್ಕೊಂಡಿದ್ದು, ಸರ್ಕಾರ ಫೀಸನ್ನು ಜಾಸ್ತಿ ಮಾಡಿತ್ತು. ಬಟ್ ಈ ವರ್ಷವೂ ಸಹ ಅದು ನಿಯರ್ಲಿ ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಮಾಡಬೇಕು ಅಂತ ಕೇಳ್ಕೊಂಡಿದ್ರು. ಸರ್ಕಾರ ಅದಕ್ಕೆ ಯಾವುದೇ ರೀತಿಯ ಪುರಸ್ಕಾರ ಮಾಡಿಲ್ಲ. ಈ ವರ್ಷದ ಮೆಡಿಕಲ್ನ ಯಾವುದೇ ಕೋರ್ಸಿನ ಫೀಸ್ ಸ್ಟ್ರಕ್ಚರ್ ಜಾಸ್ತಿ ಆಗ್ತಾ ಇಲ್ಲ. ಲಾಸ್ಟ್ ಇಯರು ಯಾವ ಫೀಸ್ ಸ್ಟ್ರಕ್ಚರ್ ಇದೆಯೋ ಅದೇ ಈ ವರ್ಷಕ್ಕೂ ಅಪ್ಲೈ ಆಗುತ್ತೆ. ಹಾಗಾಗಿ ನೀಟ್ ವಿದ್ಯಾರ್ಥಿಗಳಿಗೆ really it is a good news. ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣಪ್ರಕಾಶ್ ಪಾಟೀಲ್ ರವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಈ ವರ್ಷದ ಮೆಡಿಕಲ್ ಕೋರ್ಸಿನ ಫೀ ಸ್ಟ್ರಕ್ಚರ್ ಚೇಂಜ್ ಆಗ್ತಾ ಇಲ್ಲ, ಮಾಡೋದು ಇಲ್ಲ ಅಂತ ಹೇಳಿ ಸರ್ಕಾರ ಸ್ಪಷ್ಟಪಡಿಸಿದೆ. ಏನಾದರೂ ಸರ್ಕಾರ ಫಿಫ್ಟೀನ್ ಪರ್ಸೆಂಟ್ ಫೀಸ್ ಸ್ಟ್ರಕ್ಚರ್ನ ಜಾಸ್ತಿ ಮಾಡಿಬಿಟ್ಟಿದ್ರೆ ಆಗ ಪೋಷಕರಿಗೆ ಹೊರೆ ಆಗ್ತಾ ಇತ್ತು. ಆ ಹೊರೆಯನ್ನು ಈ ವರ್ಷದ ಮಟ್ಟಿಗೆ ಸರ್ಕಾರ ತಡೆ ಹಿಡಿದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನು ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಹಾಕಿ.